Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ನಂಬಿಕೆಯ ನಡಿಗೆ ಬೆಳಕಿನೆಡೆಗೆ ಭಾಗ 11 ಕೇಳುವ ಮುನ್ನ ಇಲ್ಲಿಯವರೆಗೆ. ಪಂಚಾಯಿತಿಯಲ್ಲಾದ ಗಲಭೆಗೆ ಕುಮ್ಮಕ್ಕು ಶುಭಳದೇ, ಅವಳು ಊರು ಬಿಟ್ಟು ಹೋಗಲಿ ಎಂದು ಪಟೇಲರು ಮತ್ತೆ ಹೇಳುತ್ತಾರೆ. ಮಾದೇಶ ಅಡ್ಡ ಬಂದು ಶುಭ ಪಂಚಾಯಿತಿಯಲ್ಲಿ ಮಾತಾಡುವಂತೆ ಮಾಡುತ್ತಾರೆ. ಮಾದೇಶ ಅವರು ಹಳ್ಳಿಗಳ ನೀರಿನ ಸಮಸ್ಯೆ ಪರಿಹರಿಸಲು ಕನ್ನಮಂಗಲದಲ್ಲೇ ವಾಸ್ತವ್ಯ ಹೂಡಿ ತನ್ನ ಅಣ್ಣ ಪಟೇಲರಿಗೆ ಬೆಂಬಲ ನೀಡುತ್ತಾರೆ.
ಪಟೇಲ್ರ ತಮ್ಮ ಮಾದೇಶ ಅಣ್ಣಂಗೆ ಬೆಂಬಲ ಸೂಚಿಸಿ ಇನ್ನೇನು ತನ್ನ ಮಾತು ಮುಗಿಸೋ ಹಂತನ್ನು ತಲುಪಿದ್ದು ಕಂಡು ಗಾಯತ್ರಿ ಯಾವ ಸಂಕೋಚ ಇಲ್ಲದೆ ಮಂಜೇಶನ ಹತ್ತಿರ ಸರಿದು, ಮಂಜೇಶ್ ಅವರೇ, ಗ್ರಾಮೀಣ ಸಡಕ್ ಯೋಜನೆಗೆ ನಿಮ್ಮ ತಂದೆಯವ್ರ ಕೊಡುಗೆನೇ ಮೊದಲು ಬರುವಂತೆ ನೋಡ್ಕೊಳ್ಳಿ, ಆಮೇಲೆ ಯಾರು ಕೊಟ್ಟರು ಅದು ನಿಮ್ಮ ಹಿಂದೆ ಬಂದಂಥವುಗಳು. ಅವಳ ಉತ್ಸಾಹ ತುಂಬಿದ್ದೇ ಮಾದೇಶ ಮಾತು ಮುಗಿಸ್ದೊಡನೆ ಮಂಜೇಶ ಹೇಳೋ ಮೊದಲೇ ನಿಂತು ಮಾತಾಡ್ತೊಡಗ್ದ. ಎಲೆಕ್ಷನ್ಗೆ ಇನ್ನೂ 1.5 ವರ್ಷ ಇದೆ, ನಮ್ಮಪ್ಪ ನಿಂತ್ಕೋತಾರೆ, ಅದರೊಳಗೆ ನಮ್ಮ 10 ಹಳ್ಳಿಗೆ ಪ್ರಧಾನ ಮಂತ್ರಿ ಸಡಕ್ ಯೋಜನೆಯಡಿ ರಸ್ತೆ ಮಾಡಿಸಿಯೇ ತೀರ್ತಾರೆ, ಅದಕ್ಕೆ ಎಲ್ಲರೂ ಸಹಕರಿಸಿ ಸ್ಥಳ ಬಿಟ್ಕೊಡ್ಬೇಕು, ಅದಕ್ಕೆ ನಮ್ಮಪ್ಪನ ಕಡೆಯಿಂದಲೇ ಮೊದಲು ಕೊಡುಗೆ, ಅಳತೆ ಮಾಡಿ ಕೇಳಿರೋಷ್ಟು ಜಾಗ ರಸ್ತೆಗಾಗಿ ಬಿಟ್ಕೊಡ್ತಿರೋದಕ್ಕೆ ಅಪ್ಪನ ಪತ್ರ ಇಗೋ ಅಂತ ರೇವಣ್ಣನವರಿಗೆ ನೇರವಾಗಿ ನೀಡಿದ ಮಂಜೇಶ. ತಕ್ಷಣ ಪಟೇಲರ ಕಡೆಯವರು ಜೇಕಾರ ಕೂಗಿದ್ರು. ಮಧ್ಯದಲ್ಲೇ ಶುಭ ಬಂದು ನಮ್ಮ ಕೊಡುಗೆ ನಮ್ಮ ತಂದೆ ಕಡೆಯಿಂದ ಅಂತ ತಾನೂ ಪತ್ರ ಕೊಟ್ಲು. ಕನ್ನಮಂಗಲದವರೇ ಇಬ್ಬರು ಕೊಟ್ಟಾಗ ಮಾದೇಗೌಡರ ಮಗ ಈರೇಶ ಎದ್ದು ನಿಂತು, ನಮ್ಮಪ್ಪ ರೈಲ್ವೆ ನಿಲ್ದಾಣ ಬೇಕು ಅಂತ ಹಠ ಮಾಡಿದ್ದು, ಅವರು ಜಾಗ ಕೊಡ್ತಾರೆ, ಆದರೆ ರೈಲ್ವೆ ನಿಲ್ದಾಣ ಬಂದ ಮೇಲೆ ಅಂತ ಈರೇಶ ಅವರಪ್ಪ ಹೊಲ ಕೊಡದೇ ಇರೋದಕ್ಕೆ ಸಮಜಾಯಿಷಿ ನೀಡಿದ. ತಕ್ಷಣ ರೇವಣ್ಣವರು ಎದ್ದು, ಮಾದೇಗೌಡ್ರೆ, ರೈಲ್ವೆ ನಿಲ್ದಾಣಕ್ಕೆ ನೀವೇ ಮುಂದೆ ನಿಲ್ಲಿ, ನೀವೀಗಾಗಲೇ ಅನೇಕ ಬಾರಿ ಮನವಿ ಸಲ್ಲಿಸಿರೋದ್ರಿಂದ ಈಗ ಒತ್ತಡ ಹೆಚ್ಚಿಸಿದ್ರೆ ಬೇಗ ಆಗುತ್ತೆ. ನಿಮ್ಮೂರಿನ ಹಿಂದೆ ಮುಂದೆ 5-6 ಕಿಲೋಮೀಟರ್ಗಳವರೆಗೂ ಯಾವುದೇ ನಿಲ್ದಾಣ ಇಲ್ಲದೆ ಇರೋದ್ರಿಂದ ಆದಷ್ಟು ಬೇಗ ನಿಲ್ದಾಣ ಆಗುವಂತೆ ಮಾಡೋಣ. ಯಾರನ್ನು ನೋಡಬೇಕು, ಏನು ಮಾಡಬೇಕು ಎಲ್ಲ ಹೇಳ್ತೀನಿ. ನಿಮ್ಮ ಬೆಂಬಲಕ್ಕೆ ಪಟೇಲರು ಇದ್ದೇ ಇದ್ದಾರೆ. ಅವ್ರು ಶಾಸಕರಾದರೆ ನೀವು ಪಂಚಾಯತಿ ಪ್ರೆಸಿಡೆಂಟ್ ಎಲೆಕ್ಷನ್ಗೆ ನಿಂತ್ಕೊಳ್ಳಿ, ಅವರಾದ್ಮೇಲೆ ನೀವೇ, ನಿಮಗೆದುರು ಇಲ್ಯಾರಿದ್ದಾರೆ? ರೇವಣ್ಣನವರು ಅಷ್ಟು ಹೇಳಿದ ಮೇಲೆ ಮಾದೇಗೌಡರು ರೈಲ್ವೆ ನಿಲ್ದಾಣ ಮಾಡಿಸೋ ಕೆಲಸಕ್ಕೆ ಒಪ್ಪಿಕೊಂಡಾಗ ಈರೇಶ ಮತ್ತವನ ಸಂಗಡಿಗರು ಮಾದೇಗೌಡರ ಹೆಸರಿಗೆ ಜೋರಾಗಿ ಜೈಕಾರ ಹಾಕಿ ದೊಡ್ಡ ಗದ್ದಲ ಎಬ್ಬಿಸಿದ್ರು. ಶಾಲೆಯನ್ನು ಉತ್ತಮ ಪಡಿಸೋಕ್ಕೆ ಶಂಕರ್ ನಾರಾಯಣ್ ಮತ್ತು ಹೆಡ್ ಮಾಸ್ಟರ್ ರಾಘವೇಂದ್ರ ಅವರನ್ನು ಪಂಚಾಯಿತಿ ನೇಮಿಸ್ತು. ಅದಕ್ಕೆ 6 ತಿಂಗಳ ಕಾಲಾವಕಾಶ ಪಟೇಲ್ರೇ ಹೇಳಿದ್ರು. ಹೆಡ್ ಮಾಸ್ಟರು ರಾಘವೇಂದ್ರ ಅವರು ಕೆಲವು ಮಾತಾಡಲು ಅವಕಾಶ ಕೇಳಿಕೊಂಡ್ರು. ಪಂಚಾಯಿತಿಯಲ್ಲಿ ಮಕ್ಕಳ ಶಿಕ್ಷಣಕ್ಕಾಗಿ ಇರಿಸಿದ ಹಣವನ್ನು ಬೇರೆ ಯಾವುದೇ ಉದ್ದೇಶಕ್ಕೂ ಬಳಸಬಾರ್ದು. ಹಾಗೆ ಬಳಸಿದ್ರೆ ಈ ಹಳ್ಳಿ ಅನ್ನೋದಕ್ಕಿಂತ ಮುಂದಿನ ಪೀಳಿಗೆ ಅಭಿವೃದ್ಧಿನೇ ಕುಂಠಿತ ಆಗತ್ತೆ. ಮಕ್ಕಳು ತಮ್ಮ ಮುಂದಿನ ಜೀವನವನ್ನು ರೂಪಿಸ್ಕೊಳ್ಬಹುದಾದ ಶಿಕ್ಷಣ ವ್ಯವಸ್ಥೆ ಇವತ್ತು ಇಲ್ಲಿ ಬೇಕಾಗಿದೆ. ವಿದ್ಯೆ ವ್ಯಕ್ತಿತ್ವ ರೂಪಿಸೋ ಸಾಧನವಾದಾಗ ಮಾತ್ರ ಬದುಕಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ಸಿಗಕ್ಕೆ ಸಾಧ್ಯ. ಎಲ್ಲ ಹಳ್ಳಿಗರು ನಿಮ್ಮ ಮಕ್ಕಳನ್ನ ಮಾತೃಭಾಷೆ ಕಲಿಸುವ ಸರ್ಕಾರಿ ಶಾಲೆಗೆ ಕಳಿಸಿ. ಹೆಚ್ಚು ಮಕ್ಕಳು ಬಂದಷ್ಟು ಸರ್ಕಾರಕ್ಕೆ ಬರೆದು ಉಪಾಧ್ಯಾಯರು ಮತ್ತು ಸೌಲಭ್ಯಗಳನ್ನು ತರಿಸಬಹುದು. ಮಕ್ಕಳು ಇಂಗ್ಲೀಷ್ ಮೀಡಿಯಂಗಾಗಿ ಖಾಸಗಿ ಶಾಲೆಗೆ ಹೋದರೆ ಇಂದು ಖಾಸಗಿ ಶಾಲೆಗಳಲ್ಲಿ ವಿದ್ಯೆ ಹಣಗಳಿಕೆಯ ಸಾಧನವಾಗಿ ನಮ್ಮ ಜೀವನ ದುರಂತದತ್ತ ಸಾಗುವಂತೆ ಮಾಡಿದೆ. ಎಲ್ಲ ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಿ, ಇದು ನನ್ನ ವಿನಮ್ರ ಮನವಿ ಅಂತ ಕೈ ಮುಗಿದಿದ್ರು. ಮುಜರಾಯಿ ಇಲಾಖೆ ಪ್ರಭಾಕರ್ ರಾಮಚಂದ್ರಪ್ಪನವರ ಮುಂದಾಳತ್ವದಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ದೇವಸ್ಥಾನಕ್ಕೆ ಅಂತ ಉಂಬಳಿ ಬಿಟ್ಟ ಹೊಲಗಳಲ್ಲಿ ಬೆಳೆಗೆ ಅನುಕೂಲ ಮಾಡಿಕೊಡಲಾಗುವುದು ಅಂತ ತಿಳಿಸಿದರು. ಆದರೆ ಅದಕ್ಕೆ ಹೆಚ್ಚಿನ ಕಾಲಾವಕಾಶ ಬೇಕು, 2 ವರ್ಷನಾದರೂ ಆಗುತ್ತೆ. ಪ್ರಯತ್ನ ಪಟ್ಟು ಆದಷ್ಟು ಬೇಗ ಮಾಡ್ತೀವಿ ಅಂತ ಭರವಸೆ ನೀಡಿದ್ರು ಪ್ರಭಾಕರ್. ಇದಾದ ನಂತರ ಗಾಯತ್ರಿ ಎದ್ದು ನಿಂತು ದಾಸಪ್ಪನವರು ಅವರ ಜನಗಳು ಮಾಡಲು ನಿರ್ಧರಿಸಿರುವ ಕೆಲಸಗಳ ವಿವರಣೆ ಕೊಟ್ಟು ಸಾಲಕ್ಕೆ ಅರ್ಜಿ ಹಾಕ್ಕೊಳ್ಳಿ, ಇಲಾಖೆಯಿಂದ ಸಂಪೂರ್ಣ ಸಹಕಾರದ ಜೊತೆಗೆ ಸಾಲ ಕೊಡ್ತೀವಿ ಅಂತ ಎಲ್ಲರೆದುರಿಗೆ ಭರವಸೆ ನೀಡಿದ್ರು.
ಶುಭ ಕೃಷಿಗೆ ಬೇಕಾದ ಸಲಹೆಗಳಿಗೆ ಕೃಷಿ ಅಧಿಕಾರಿಗಳು ಮತ್ತು ಕಾನೂನು ಸಲಹೆಗೆ ಬೇಕಾದ ಲಾಯರ್ ಸಹಾಯ ಸಲಹೆಗಳು ಎಲ್ಲ ಹಳ್ಳಿಗರಿಗೆ ಸಿಗುವಂತೆ ಮಾಡಲು ನಾನು ಜವಾಬ್ದಾರಿ ತಗೋತೀನಿ ಅಂತ ಎಲ್ಲರಿಗೂ ಒಪ್ಕೊಂಡ್ಳು. ಈ ಎಲ್ಲ ಕೆಲಸಗಳ ಮೇಲುಸ್ತುವಾರಿಯನ್ನು ಪಟೇಲರು ನೋಡ್ಕೋತಾರೆ. ಅವರಿಗೆ ಕೆಲಸಗಳು ಯಾವ ರೀತಿ ನಡೀತಾ ಇದೆ, ಅದಕ್ಕೆ ಏನು ಸಹಾಯ ಬೇಕು, ಅದಕ್ಕೆ ಹಣದ ಅವಶ್ಯಕತೆ ಎಷ್ಟು, ಇದೆಲ್ಲ ಅವರಲ್ಲಿ ಕಾಲ ಕಾಲಕ್ಕೆ ತಿಳಿಸ್ತಾ ಇರಬೇಕು ಎಲ್ರೂ ಅಂತ ರೇವಣ್ಣನವರು ಇಷ್ಟೆಲ್ಲ ನಿರ್ಧರಿಸಿ ಒಪ್ಪಿಸೋ ಹೊತ್ತಿಗೆ ಅವರು ಕಲಿತ ಎಲ್ಲ ಬುದ್ಧಿ ಖರ್ಚು ಮಾಡಿದ್ರು. ಜಗಳ ಒಂದು ಹಂತಕ್ಕೆ ಕೊನೆಗೊಂಡು ಹಳ್ಳಿಗರು ಮುಂದೆ ಮಾಡೋ ಕೆಲಸಗಳ ಬಗೆಗೆ ತಮ್ಮ ತಮ್ಮಲ್ಲೇ ಚರ್ಚೆ ಮಾಡ್ತಾ ಅವ್ರವ್ರ ಮನೆಗೆ ಹೊರಟರು. ರಾಮಚಂದ್ರಪ್ಪನವ್ರ ಮನೆಯಲ್ಲಿ ಶಂಕರ್ ನಾರಾಯಣ್, ಅಭಿರಾಮ್, ಪ್ರಭಾಕರ್, ಆದಿಶ್ರೀ, ಶುಭ ಎಲ್ಲರೂ ಕೂತ್ಕೊಂಡು ಆವತ್ತಿನ ಪಂಚಾಯಿತಿ ವಿಚಾರಗಳನ್ನ ಚರ್ಚಿಸ್ತಾ ಇದ್ರು. ರಾಮಚಂದ್ರಪ್ಪನವರು, ಶುಭ, ಇನ್ನು ಮುಂದೆ ನೀನು ನೇರವಾಗಿ ಎಲ್ಲೂ ಪಟೇಲ್ರೆದುರಿಗೆ ಮಾತಾಡಬೇಡ. ಅವ್ರ ಮಗ ಬಿಸಿ ರಕ್ತದವನು, ಸುಮ್ಮನೆ ಇಲ್ಲದ ಗಲಾಟೆ ಬೇಡ. ನಿನಗೆ ನಾನು ಹೆಚ್ಚು ಹೇಳಲಾರೆ. ಇಂದು ಮಾದೇಶ ಇದ್ದಿದ್ದಕ್ಕೆ ಅವರಿಬ್ಬರು ಸುಮ್ಮನಾದರು, ಇಲ್ದಿದ್ರೆ ನೀನು ಮಾತಾಡೋಕ್ಕೆ ಅವಕಾಶನೇ ಕೊಡ್ತಿರ್ಲಿಲ್ಲ ಪಟೇಲರು. ಅವ್ರ ಮಾತಿಗೆ ಶಂಕರನಾರಾಯಣ್ ಕೂಡ ಧ್ವನಿಗೂಡಿಸಿದ್ರು. ಮಾದೇಶ ಒಳ್ಳೆ ಮನುಷ್ಯ, ನೀನೇನಾದರೂ ಹೇಳೋದಿದ್ರೆ ಅವ್ರಿಗೆ ಹೇಳು ಅಥವಾ ಅವ್ರ ಮೂಲಕ ಹೇಳಿಸು, ಅದನ್ನವರು ಖಂಡಿತ ನಡೆಸ್ತಾರೆ. ತಕ್ಷಣ ಶುಭ ನುಡಿದ್ಲು, ಆಯಿತು ದೊಡ್ಡಪ್ಪ, ಪಟೇಲ್ರ ಮೇಲೆ ನಂಗೇನು ದ್ವೇಷ, ಊರಿಗೆ ಒಳ್ಳೇದಾಗಲಿ ಅಂತಷ್ಟೇ ಎದುರು ಮಾತಾಡಿದ್ದು. ಎಲ್ಲೇ ಏನೇ ಆದರೂ ನೀನು ಊರು ಬಿಟ್ಟು ಹೋಗು ಅಂತಾರಲ್ಲ, ಅದಕ್ಕೆ ಬೇಜಾರು ಅಷ್ಟೇ ಅಂದ್ಲು. ರಾಮಚಂದ್ರಪ್ಪನವರು, ನಾವೇ ಅವ್ರಿಗೆ ಎದುರು ಮಾತಾಡೋಕ್ಕೆ ಎರಡು ಸತಿ ಯೋಚಿಸ್ತೀವಮ್ಮ, ಇನ್ನು ನೀನು ಚಿಕ್ಕೋಳು, ಅವರೇನಾದರೂ ನಿನ್ನ ಮಾತನ್ನು ಸೀರಿಯಸ್ ಆಗಿ ತೊಗೊಂಡು ನಿಂಗೇನಾದ್ರು ಮಾಡಿದ್ರೆ ಅಂತ ನಮಗೆ ಭಯ. ನೀನೇನು ಇಲ್ಲೇ ಇರಕ್ಕೆ ಬಂದೋಳಲ್ಲ, ನಿನ್ನ ಸಮಸ್ಯೆಗಳೇ ನಿನಗೆ ಸಾಕಷ್ಟಿದೆ. ಇನ್ನು ಪಟೇಲರ ಶತ್ರುತ್ವ ಬೇರೆ ಮೈ ಮೇಲೆ ಎಳ್ಕೊಂಡ್ರೆ ಅದು ದೊಡ್ಡ ಕಷ್ಟ ಆಗುತ್ತೆ. ಪ್ರಭಾಕರ್ ನಡುವೆ ಮಾತಾಡಿ, ಇರಲಿ ಬಿಡಿ ರಾಮಚಂದ್ರಪ್ಪನವರೇ, ಪಟೇಲರು ದೊಡ್ಡವರು, ಅವ್ರಿಗೆದುರಾಗಿ ಇಷ್ಟು ದಿನ ಯಾರೂ ಮಾತಾಡದೆ ಇದ್ದಿದ್ದಕ್ಕೆ ಈ ಹಳ್ಳಿಗಳು ಹೀಗಿರೋದು. ಸಮಯ ಬಂದಾಗ ಸರಿಯಾಗಿ ಮಾತಾಡೋದು ಕೂಡ ಅವಶ್ಯಕವೇ. ಅವ್ರು ಕೋಪಿಸ್ಕೊಂಡು ತಮ್ಮ ಗೌರವಕ್ಕೆ ಧಕ್ಕೆ ಆಯಿತು ಅಂದ್ಕೊಂಡ್ರೆ ಅದು ಅವ್ರ ತಪ್ಪು. ಅವ್ರ ಮಗ ಒಬ್ಬನಿಗೆ ಅಲ್ಲ ಬಿಸಿ ರಕ್ತ, ಮಂಜೇಶಂಗೆ ಅಪ್ಪ ಬೆಂಬಲಕ್ಕಿದ್ದಾರೆ ಅಂತ ತುಂಬ ಅಹಂಕಾರ. ಒಳ್ಳೆಯದಾಗಲಿ ಕೆಟ್ಟದಾಗಲಿ ಯಾವುದು ನಿರಂತರವಾಗಿ ಒಂದೇ ತೆರನಾಗಿ ಇರಲ್ಲ, ಬದಲಾವಣೆಯೇ ಬದುಕು. ಅವರ ಸ್ವಭಾವ ತಿಳಿದಿರೋದ್ರಿಂದ ಶುಭ, ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ, ನಾವೆಲ್ಲರೂ ನಿಮ್ಮ ಸೇಫ್ಟಿಗೆ ಪ್ರಾಮುಖ್ಯತೆ ಕೊಡ್ತೀವಿ. ಹಳ್ಳಿ ಅಭಿವೃದ್ಧಿ, ಪರೋಪಕಾರ ಇದೆಲ್ಲ ಮಾಡೋವಾಗ ಮೊದಲು ನಾವು ಸುರಕ್ಷಿತವಾಗಿರಬೇಕು. ಏನೇ ಆದರೂ ಇವತ್ತು ನಡೆದ ಪಂಚಾಯಿತಿ ನೆನಪಲ್ಲಿ ಉಳಿಯುವಂತೆ ಇತ್ತು. ಅಂತೂ ಎಲ್ಲರನ್ನೂ ಒಂದು ಹಂತಕ್ಕೆ ಸಹಕರಿಸುವಂತೆ ಮಾಡಿದ್ದು ಶುಭ ನೀವೇ, ನಾನು ನಿಮಗೆ ಶುಭಾಶಯ ತಿಳಿಸ್ತೀನಿ ಅಂದಿದ್ರು ಪ್ರಭಾಕರ್.
ಪ್ರಭಾಕರ್ ಮಾತಿಗೆ ಶುಭ ಬರಿದೇ ನಕ್ಕು, ನನ್ನ ಸುರಕ್ಷತೆ ಹಾಗಿರಲಿ, ಇವತ್ತು ಆದಿಶ್ರೀ ಮತ್ತು ಅವರಣ್ಣ ಮುಂದೆ ನಿಲ್ಲದೆ ಇದ್ದಿದ್ರೆ ಆ ಮಂಜೇಶ ಎಲ್ಲ ತಂದೆ ತಾನೇ ಮಾಡ್ತಾ ಇರೋದು ಅಂತ ತೋರಿಸ್ಕೊಳ್ತಾ ಇದ್ದ. ಒಟ್ಟಿನಲ್ಲಿ ಆದಿಶ್ರೀಗೆ ಅವರಣ್ಣಂಗೆ ಧನ್ಯವಾದ ತಿಳಿಸಿ ಪ್ರಭಾಕರ್, ಎಲ್ಲದಕ್ಕೂ ರಾಜಕೀಯ ಮತ್ತು ಜಾತಿಯನ್ನು ಅಂಟಿಸುವ ಪಟೇಲರು ಅವರ ಮಗನಿಗೆ ಅದಕ್ಕಿಂತ ಅಮೂಲ್ಯವಾದ ಮಾನವೀಯತೆ ಯಾಕೆ ನೆನಪಾಗೋದಿಲ್ವೋ ನಂಗೆ ಗೊತ್ತಾಗಲ್ಲ. ಅವ್ರಿಗೆ ಅದನ್ನು ಅರ್ಥ ಮಾಡಿಸೋದಾದರೂ ಹೇಗೆ ಅಂದ್ಲು. ಶಂಕರ್ ನಾರಾಯಣ್ ನೋಡಿದ್ರು. ಅದು ಅವ್ರ ಹುಟ್ಟುಗುಣ, ಅದನ್ನೀಗ ಯಾರಿಂದಲೂ ಬದಲಾಯಿಸೋಕ್ಕೋ ತಿದ್ದಕ್ಕೋ ಆಗಲ್ಲ. ಅವರನ್ನು ಅರ್ಥ ಮಾಡಿಕೊಂಡು ಆ ಜಾಲಕ್ಕೆ ನಾವು ಸಿಕ್ಕಾಕೊಳ್ಳದೆ ಕೆಲಸಗಳನ್ನ ಸಾಧಿಸಬೇಕು ಅಂದ ಶಂಕರ್ ನಾರಾಯಣ್ ಮಾತಿಗೆ ರಾಮಚಂದ್ರಪ್ಪನವರು ದೇವಸ್ಥಾನದಲ್ಲಿ ಮಾತಾಡದೆ ಮೌನವಾಗಿ ಕುಳಿತಿರುವ ಆ ಮಹಾದೇವ ಶಿವನೇ ಪಟೇಲರಿಗೆ ಮಂಜೇಶನ್ಗೆ ಒಳ್ಳೆ ಬುದ್ಧಿ ಕೊಡಬೇಕು. ದೇವಸ್ಥಾನದ ಜೀರ್ಣೋದ್ಧಾರಕ್ಕಿಂತ ಜನಗಳಿಗೆ ಬೇಕಾಗಿರೋ ಮೂಲಭೂತ ಸೌಲಭ್ಯ ಒದಗಿಸಲಿ. ನೀರು, ಮಳೆ ಇಲ್ಲದೆ ಕೆಲಸವಿಲ್ಲದೆ ಕುಳಿತಿರೋ ರೈತರು ಮುಂದಿನ ದಿನಗಳಲ್ಲಿ ತಾನೇ ಅನ್ನ ಬೆಳೆಯುವ ರೈತನಾಗಿ ತನಗೇ ಅನ್ನಕ್ಕಾಗಿ ಕೈ ಚಾಚೋ ಸ್ಥಿತಿಗೆ ಬರ್ತಾನೆ. ಹಾಗಾಗಬಾರ್ದು. ಈಗ ಜನರ ಮನದಲ್ಲಿ ಜಾಗೃತಿ ಮೂಡಿದೆ, ಅದು ಮತ್ತೆ ಮರೆಯಾಗಕ್ಕೆ ಬಿಡಬಾರ್ದು. ಎಲ್ಲರೂ ಶ್ರದ್ಧೆಯಿಂದ ಶ್ರಮ ವಹಿಸಿ ಆಗಬೇಕಾದ ಕೆಲಸಗಳನ್ನು ಶೀಘ್ರವಾಗಿ ಸಾಧಿಸೋಣ. ಪ್ರಭಾಕರ್, ದೇವಸ್ಥಾನದ ಕೆಲಸಕ್ಕೆ ಬೇಕಾದ ಜನಗಳನ್ನು ಸುತ್ತು ಹಳ್ಳಿಗಳಿಂದಲೇ ತಗೊಳ್ಳಿ. ನಿಮಗೆ ಇನ್ಯಾವುದೇ ಸಹಾಯ ಸವಲತ್ತುಗಳಿಗೆ ನಾವಿದ್ದೀವಿ. ಎಲ್ಲರ ಮಾತಿಗೆ ಅಭಿರಾಮ್ ತನ್ನ ಅಭಿಪ್ರಾಯ ವ್ಯಕ್ತಪಡಿಸ್ತಾ, ಅಪ್ಪ, ಈಗಿನ ಸ್ಥಿತಿಲಿ ಮಂಜೇಶ್ನನ್ನೇ ಮುಂದೆ ಬಿಡೋಣ, ನಾವು ಹಿಂದಿನಿಂದ ನಿಯಂತ್ರಿಸಿದ್ರಾಯ್ತು. ಶುಭ, ನೀನು ಮಾಡೋ ಎಲ್ಲ ಕೆಲಸನೂ ದೊಡ್ಡಪ್ಪಂಗೋ ಇಲ್ಲ ನಮ್ಮಪ್ಪಂಗೋ ಹೇಳೇ ಮಾಡು. ನೀನು ಆ ಮಂಜೇಶ ಪಟೇಲ್ರ ಎದುರಿಗೆ ಹೋಗೋದು ಮಾತಾಡೋದು ಬೇಡ ಅಂದಿದ್ದ ಅಭಿರಾಮ್. ಶುಭ ತಕ್ಷಣ ಉತ್ತರಿಸಿದ್ಲು, ನೀವೆಲ್ಲ ಮುಂದೆ ನಿಂತು ಮಾಡ್ತೀವಿ ಅಂದರೆ ನಾನು ಯಾಕೆ ಮಾತಾಡಲಿ, ಮೌನವಾಗಿರ್ತೀನಿ. ಮಾವ, ಎಲ್ರಿಗೂ ಕೆಲಸ ಹಂಚಿದೆ, ಆದಿಶ್ರೀ ಕೂಡ ಲೆಕ್ಕಪತ್ರ ಇತರೆ ಕೆಲಸಗಳನ್ನು ನೋಡ್ಕೊಳ್ಳಿ. ಆಗ ಪ್ರಭಾಕರ್ ಕೆಲಸದ ಮೇಲೆ ಒತ್ತಡ ಸ್ವಲ್ಪ ಕಡಿಮೆ ಆಗುತ್ತೆ. ಅಕ್ಕ, BCom ಓದಿರೋದಲ್ವಾ ನೀನು ಅಂತ ಕೇಳಿದ್ಲು. ಶುಭಳ ಮಾತಿಗೆ ಶಂಕರ್ ನಾರಾಯಣ್ ಮೌನವಾದರು. ರಾಮಚಂದ್ರಪ್ಪ, ಎಲ್ಲರೂ ಕೈ ಸೇರಿಸಿದ್ರೆ ಒಂದು ಕೆಲಸ ಬಲ ಬರೋದು. ಎಲ್ಲದರಲ್ಲೂ ತೊಡಗಿಸ್ಕೊಂಡು ಕೆಲಸ ಮಾಡೋ ಉತ್ಸಾಹ ಉಳಿಸ್ಕೊಳ್ಳಿ. ಎಲ್ಲ ಕೆಲಸ ಮಾಡೋ ಕೈಗಳು ಈಗ ಅವಶ್ಯಕ. ಒಗ್ಗಟ್ಟಿನಲ್ಲಿ ಬಲ, ಸಹಕಾರದಲ್ಲಿ ನೆಮ್ಮದಿ ಇದೆ. ಆದಿಶ್ರೀಗೆ ಯಾವ ಕೆಲಸ ಸಾಧ್ಯವೋ ಅದನ್ನೇ ಮಾಡಲಿ. ಮನೇಲಿ ಸುಮ್ಮನೆ ಕುಳಿತಿರೋದು ಯಾಕೆ? ಶುಭ, ನಿನ್ನ ಜೊತೆ ಅವಳನ್ನು ಕರ್ಕೊಂಡು ಓಡಾಡು, ಅವಳಿಗೂ ವ್ಯವಹಾರ ಜ್ಞಾನ ಬರುತ್ತೆ. ಈಗ ಅವಳೇ ಸ್ಕೂಟ್ರ್ ಓಡಿಸ್ತಾಳೇನೋ, ಅದನ್ನು ಕಲಿಸಿರೋ ನೀನು ಈ ಕೆಲಸವನ್ನು ಮಾಡೋದು ಕಲಿಸು. ಒಪ್ಗೆನೇನೋ ಶಂಕರ?
ಆದಿಶ್ರೀಯ ಅಪ್ಪನನ್ನೇ ನೇರವಾಗಿ ಕೇಳಿದರು ರಾಮಚಂದ್ರಪ್ಪ. ಶಂಕರನಾರಾಯಣ್ ಮೌನ ಮುರಿದು, ಎಲ್ಲರೊಂದಿಗೆ ಬೆರೆತು ಎಲ್ಲರಂತೆ ಆದಿಶ್ರೀಯೂ ಇದ್ದರೆ ನಮಗೆ ನೆಮ್ಮದಿ ಅಂತ ನುಡಿದು ಎದ್ದು ಅವರ ಮನೆ ಕಡೆ ನಡೆದರು. ಅಲ್ಲಿಂದೆದ್ದ ಶುಭ ಮಾದೇಶ್ನನ್ನು ಹುಡುಕೊಂಡು ಅವರಿರೋ ಕಡೆಗೆ ಹೋದ್ಲು. ಮೊದಲು ಅವ್ರಿಗೆ ನಮಸ್ಕಾರ ಮಾಡಿದ ಶುಭ, ಚಿಕ್ಕಯ್ಯನವರೇ, ಈ ದಿನ ನೀವು ತೋರಿಸಿದ ಬೆಂಬಲಕ್ಕೆ ನನ್ನ ಧನ್ಯವಾದಗಳು. ಒಳ್ಳೆಯದನ್ನು ಮಾಡೋಕ್ಕೆ ಮನಸ್ಸು ಮಾಡಿದ್ರೆ ಸಾಕು, ಮಿಕ್ಕವು ತಾನೇ ತಾನಾಗಿ ಒದಗಿ ಅನುಕೂಲಕರವಾಗುತ್ತೆ ಅನ್ನೋದು ನಿಮ್ಮನ್ನು ನೋಡಿದ ಮೇಲೆ ತಿಳ್ಕೊಂಡೆ. ನಾಳೆ ದಿನ ತಾಲೂಕು ಕಚೇರಿಗೆ ಹಳ್ಳಿಗರನ್ನು ನನ್ನೆದುರಾಗಿ ಕರ್ಕೊಂಬರೋ ಕೆಲಸ ಮಂಜೇಶ್ನಿಂದ ಮಾಡಿಸಿ, ಕೆಲಸ ಖಂಡಿತ ಆಗತ್ತೆ. ನಿಮ್ಮಣ್ಣನವರು ಮತ್ತವರ ಮಗ ಮಂಜೇಶ ಎಲ್ಲವನ್ನೂ ರಾಜಕೀಯ ಲಾಭ ದೃಷ್ಟಿಯಿಂದಲೇ ನೋಡ್ತಾರೆ. ಪ್ರತಿಯೊಬ್ಬರೂ ಬದುಕಕ್ಕೆ ಸ್ವಾರ್ಥ ಬೇಕು ನಿಜ, ಆದರೆ ಅವರು ಧರ್ಮದ ಎಲ್ಲೆ ಮೀರ್ತಿದ್ದಾರೆ ಅನಿಸುತ್ತೆ. ಮಂಜೇಶ ಅವರು ಮಹತ್ವಾಕಾಂಕ್ಷಿ. ಅವರಪ್ಪನ ಹಣದಲ್ಲಿ ಐಷಾರಾಮಿ ಜೀವನಕ್ಕೆ ಒಗ್ಗಿಕೊಂಡಿರುವ ಅವರಿಗೆ ವಾಸ್ತವದ ಅರಿವು ಮೂಡಿಸೋದು ಅತೀ ಕಠಿಣ. ಏನೇ ಆದರೂ ಇಲ್ಲಿಯ ಸ್ಥಿತಿಗತಿ ಸುಧಾರಿಸದೆ ನಾನೀ ಹಳ್ಳಿನ ಬಿಟ್ಟು ಹೋಗೋದಿಲ್ಲ. ಮೂಲಭೂತ ಸೌಲಭ್ಯಗಳನ್ನಷ್ಟೇ ಉತ್ತಮಪಡಿಸೋಕ್ಕೆ ನನ್ನ ಹೋರಾಟ. ಕೃಷಿ ಬರಿಯ ಮಳೆಯ ಆಧಾರ ಒಂದೇ ಅಲ್ಲದೆ ಹಳ್ಳಿಯ ನೀರಿನ ಸಮಸ್ಯೆ, ಕೆರೆ ಕುಂಟೆಗಳನ್ನು ನಿರ್ಮಿಸೋದ್ರಿಂದ, ಇರುವುದನ್ನೇ ಸರಿಪಡಿಸಿ ಹೂಳೆತ್ತಿಸಿ ಉತ್ತಮಪಡಿಸೋದ್ರಿಂದ ಸ್ವಲ್ಪ ಮಟ್ಟಿಗೆ ಪರಿಹಾರ ಹುಡುಕಬಹುದು. ವ್ಯವಸಾಯಗಾರರ ಬೀಜ, ಧಾನ್ಯ, ಆಹಾರ ಧಾನ್ಯ ಮತ್ತು ಕೆಟ್ಟು ಹೋಗುವ ಹಣ್ಣು ತರಕಾರಿಗಳನ್ನು ಶೇಖರಿಸಿಡುವ ಗೋಡೌನ್ಗಳು, ಪಶುಪಾಲನೆಗೆ ಉತ್ತೇಜನ, ಕುಡಿಯುವ ನೀರು, 12 ವರ್ಷದೊಳಗಿನ ಮಕ್ಕಳಿಗೆ ಹತ್ತಿರದಲ್ಲಿ ಶಿಕ್ಷಣ, ಉತ್ತಮ ರಸ್ತೆ ಮತ್ತು ಪ್ರತಿ ಮನೆಗೆ ವಿದ್ಯುತ್ ದೀಪ, ಇದೆಲ್ಲ ಮನುಷ್ಯನಿಗೆ ಮೂಲಭೂತವಾಗಿ ಬೇಕಾಗಿರೋದು. ಇದೆಲ್ಲ ಉತ್ತಮಪಡಿಸಿದೊಡನೆ ಯಾರಾದರೂ ಹೇಳೋ ಮೊದಲೇ ನಾನು ಈ ಗ್ರಾಮನ ಬಿಟ್ಟು ಹೊರಟು ಹೋಗ್ತೀನಿ. ಮಾದೇಶ ಮೊದಲು ಶುಭಳಿಗೆ ಸಮಾಧಾನ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಶುಭ, ಸಮಾಧಾನ ಮಾಡ್ಕೊ. ಕಿರುಕುಳಕ್ಕೆ ಬೇಸತ್ತು ಹತಾಶ ಮನಸ್ಥಿತಿ ತಲುಪಿದ ಎಷ್ಟೋ ಜನ ಈ ಜಗತ್ತಿನಿಂದಲೇ ಎದ್ದು ಹೋಗಿದ್ದಾರೆ. ಇರುವ ಒಳ್ಳೆಯ ಕೆಲಸ, ಸರ್ಕಾರಿ ಉದ್ಯೋಗ ಬಿಟ್ಟು ನಡೆದಿದ್ದಾರೆ. ಹಾಗಂತ ವ್ಯವಸ್ಥೆಯನ್ನು ದೂಷಿಸಿ ಏನು ಫಲ ಹೇಳು? ಅದರೊಂದಿಗೆ ಇರಲೇಬೇಕು. ಹಾಗೆ ನಿಶ್ಚಿತವಾಗಿದೆ ಈ ಬದುಕು. ಹೀಗಿರುವಾಗ ಅದರೊಂದಿಗಿದ್ದುಕೊಂಡೇ ನೆಮ್ಮದಿ ಕಾಣುವ ಜೀವನ ಕೌಶಲ್ಯವನ್ನು ರೂಢಿಸಿಕೊಳ್ಳೋ ಅಗತ್ಯ ಇದೆ. ನಮಗೆ ಇವತ್ತು ಯಾವುದನ್ನಾದರೂ ಬದಲಾಯಿಸಬೇಕು ಅಂದರೆ ಈ ಜೀವನದ ಕೌಶಲ್ಯ ಅತಿ ಅವಶ್ಯಕ. ಶಿಕ್ಷಣದಿಂದ ಹಿಡಿದು ಉದ್ಯೋಗದವರೆಗೆ, ಸಾಕಷ್ಟು ರೀತಿಯಲ್ಲಿ ಕುಗ್ಗಿ ಹೋಗಿರುವ ವ್ಯವಸ್ಥೆಯನ್ನು ಬಡಿದೆಬ್ಬಿಸಲೇಬೇಕಾಗಿದೆ. ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ ಒಂದಿಲ್ಲ ಒಂದು ದಿನ ಬದಲಾವಣೆ ಆಗತ್ತೆ ಅನ್ನೋ ನಂಬಿಕೆ ಇರಲಿ. ಯಾವುದು ಸುಮ್ಮನೆ ಇದ್ದಕ್ಕಿದ್ದ ಹಾಗೆ ಆಗೋದಿಲ್ಲ. ಅದಕ್ಕೆ ನಾವೇ ಮುಂದಾಗಬೇಕು. ಅದನ್ನೇ ನೀನು ಇವಾಗ ಮಾಡ್ತಾ ಇರೋದು. ನಿರ್ಧಾರ ತೆಗೆದುಕೊಳ್ಳೋ ಸ್ಥಾನದಲ್ಲಿರೋರು ಮನಸ್ಸು ಮಾಡಿದ್ರೆ ಯಾವುದು ತಾನೇ ಸಾಧ್ಯ ಇಲ್ಲ. ಸುಧಾರಣೆಯೋ ಬದಲಾವಣೆಯೋ ಆಗಲೇಬೇಕು. ಅದಕ್ಕೆ ಸದ್ಯಕ್ಕೆ ನೀನಿಲ್ಲಿ ಇರಲೇಬೇಕು. ಮಾದೇಶ್ ಅವರ ಮಾತಿಗೆ ಶುಭ ನುಡಿದ್ಲು. ಹೌದು, ಆದರೆ ಆಗ್ತಿರೋದೇ ಬೇರೆ. ನಾನೇನೇ ಹೇಳಕ್ಕೆ ಹೋದರೂ ನಿಮ್ಮಣ್ಣ ಅವ್ರ ಮಗ ಅದನ್ನು ಜಾತಿ ಇಲ್ಲವೇ ರಾಜಕೀಯ ಬಣ್ಣ ಬಳಿದು ಮುಂದೆ ಹೋಗದಂತೆ ತಡೀತಾರೆ. ನನಗೆ ಇಲ್ಲಿ ಬಂದ ಮೇಲೆ ಅರಿವಾಗಿದೆ, ಈ ಜನರು ಇರೋದೇ ಹೀಗೆ. ವ್ಯವಸ್ಥೆಯ ಲೋಪದೋಷಗಳಿಗೆ ಹತಾಶ ಮನಸ್ಥಿತಿ ಬೆಳೆಸ್ಕೊಳ್ಳೋದು ಅದು ನನ್ನ ವೈಯಕ್ತಿಕ ವೈಫಲ್ಯ, ಖಂಡಿತ ವ್ಯವಸ್ಥೆಯದ್ದಲ್ಲ. ಅತಿಯಾದ ನಿರೀಕ್ಷೆ ತಪ್ಪು ಅಂತ ನನಗೆ ಗೊತ್ತಿದೆ. ನಾನು ಯಾವುದೇ ಸ್ಥಿತಿಯಲ್ಲೂ ವ್ಯವಸ್ಥೆಗೆ ಕುಸಿದು ಸೋಲೊಪ್ಪಿಕೊಳ್ಳಲಾರೆ. ಇಲ್ಲಿ ಬಂದು ಕೃಷಿ ಮಾಡ್ತೀನಿ ಅಂದ್ಕೊಳ್ಳೋವಾಗಲೇ ಎಲ್ಲಕ್ಕೂ ಸಿದ್ಧವಾಗೇ ಬಂದಿದ್ದೀನಿ. ನಾನೆಂದೂ ಹತಾಶಳಾಗಿ ವ್ಯವಸ್ಥೆನ ದೂಷಿಸೋದಿಲ್ಲ. ಅದನ್ನು ದಾಟುವ ಸಾಮರ್ಥ್ಯ ಬೆಳೆಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಅದಕ್ಕೆ ಇವತ್ತು ನಿಮ್ಮ ಬೆಂಬಲ ಬಹಳ ಸಹಕಾರಿಯಾಯಿತು. ನೀವು ಬೆಂಬಲ ನೀಡತೊಡಗಿದ ಮೇಲೆ ನಿಮ್ಮ ಅಣ್ಣನವರ ಕಡೆಯಿಂದ ವಿರೋಧ ಸ್ವಲ್ಪ ಕಡಿಮೆಯಾದಂತೆ ಅನ್ನಿಸ್ತೊಡಗಿದೆ ನನಗೆ ಅಂದ್ಲು ಶುಭ. ಮಾದೇಶ ಮಗಳು ಅನ್ನೋ ಪ್ರೀತಿಯಲ್ಲಿ ನುಡಿದ. ಶುಭ, ಇದೇ ವ್ಯವಸ್ಥೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರೋ ಸಾಕಷ್ಟು ಜನ ಇದ್ದಾರೆ. ಆದ್ದರಿಂದಲೇ ಸಮಾಜ ಇನ್ನೂ ಕುಸಿದೆ ನಡೀತಾ ಇದೆ. ಅದಕ್ಕೆ ಪ್ರತಿಯಾಗಿ ಶುಭ ನುಡಿದ್ಲು. ನನಗದು ಗೊತ್ತಿದೆ ಚಿಕ್ಕಯ್ಯನವರೇ, ಇಲ್ಲಿ ಎದುರಾಗಿರೋ 18 ಸಮಸ್ಯೆಗಳನ್ನು ಪಕ್ಕಕ್ಕಿರಿಸಿ ನಿರ್ಲಕ್ಷ್ಯ ಮಾಡಿ ಗ್ರಾಮದ ಜನತೆ ತಮ್ಮೊಳಗಿನ ಶಕ್ತಿಯನ್ನು ಧನಾತ್ಮಕವಾಗಿ ಬಳಸುವ ಮೂಲಕ ಗ್ರಾಮದ ಜನಗಳೇ ಬದಲಾವಣೆಗೆ ಮುಂದಾಗಬೇಕು ಅನ್ನೋದು ನನ್ನ ಆಸೆ. ಇದು ಇವತ್ತಿನ ಅಗತ್ಯ ಕೂಡ. ಮನುಷ್ಯ ದೊಡ್ಡವನಾಗೋದು ಅಧಿಕಾರದಿಂದಲ್ಲ, ಸಿರಿವಂತಿಕೆಯಿಂದ ಅಲ್ಲ, ಉತ್ತಮ ನಡತೆಯಿಂದ, ಉದಾತ್ತ ವಿಚಾರಗಳಿಂದ, ವಿಶಾಲ ಹೃದಯದಿಂದ. ಇದೇ ಶ್ರೇಷ್ಠತೆಯ ಗುಟ್ಟು ಅಲ್ವಾ ಚಿಕ್ಕಯ್ಯನವರೇ ಕೇಳಿದ್ಲು. ಚಿಕ್ಕಯ್ಯ ಶುಭಳಿಗೆ ಅಂದರು, ಗ್ರಾಮಗಳ ಜನತೆ ಬದುಕನ್ನು ನಿನ್ನೆಗಿಂತ ಈ ದಿನ ಉತ್ತಮಗೊಳಿಸಲು ಪ್ರಯತ್ನ ಮಾಡೋಣ. ಆಗ ನಾಳೆ ಅನ್ನೋದು ಇನ್ನೂ ಉತ್ತಮಗೊಳ್ಳುತ್ತೆ ಅಲ್ವೇನಮ್ಮ? ಚಿಕ್ಕಯ್ಯನವರ ಮಾತಿಗೆ ಪ್ರತಿಯಾಗಿ ಶುಭ ನುಡಿದ್ಲು. ಇದು ಜೀವನ ಕೌಶಲಕ್ಕೆ ಸಂಬಂಧಿಸಿದ ವಿಚಾರ. ನಾನು ಸಣ್ಣವಳು, ಹೆಣ್ಣು ಬೇರೆ. ನಾನಾಡುವ ಮಾತುಗಳನ್ನು ಸಹನೆಯಿಂದ ಯಾರೂ ಕೇಳಿಸ್ಕೊಳ್ಳೋದೇ ಇಲ್ಲ. ಹೃದಯ ಮತ್ತು ಜ್ಞಾನಗಳ ನಡುವೆ ನಡೆಯುವ ಸಮರ ಇದು. ಇದು ಅತಿ ಕ್ಲಿಷ್ಟವಾದುದು. ಅದನ್ನು ನಿಲ್ಲಿಸೋಕ್ಕೆ ಯಾರೂ ಪ್ರಯತ್ನ ಮಾಡೋದಿಲ್ಲ, ನಿಲ್ಲಿಸೋಕ್ಕೆ ಸಾಧ್ಯನೂ ಇಲ್ಲ.
ಚಿಕ್ಕಯ್ಯ ಶುಭಳ ಮಾತಿಗೆ ಸಾಮರ್ಥ್ಯವಿದ್ದರೂ ಅವಶ್ಯಕವಿದ್ದರೂ ಬೇಕಾದದ್ದನ್ನು ಪಡೆಯೋಕ್ಕೆ ಎಲ್ಲ ಕಾಲಗಳಲ್ಲೂ ಹೋರಾಡಲೇಬೇಕಮ್ಮ. ಎಲ್ಲರೂ ಸ್ಥಿರ ಮನಸ್ಸಿನಿಂದ ಹೋರಾಡಿದ್ರೆ ಯಶಸ್ಸು ದೂರ ಇರಲ್ಲ. ಅಸ್ಥಿರವಾದರೆ ಹೋರಾಡೋರು ಅಳಿದು ಹೋಗ್ತಾರೆ. ಇದೇ ವಾಸ್ತವ ಸತ್ಯ. ಅದು ಮನನ ಮಾಡ್ಕೋ ಅಂದಿದ್ರು ಮಾದೇಶ. ತಕ್ಷಣ ಶುಭ, ಅದಕ್ಕೆ ನಿಮ್ಮನ್ನು ಹುಡುಕೊಂಡು ಇಲ್ಲಿವರೆಗೂ ಬಂದೆ. ನನಗೆ ನನ್ನಪ್ಪನ ನಂತರ ಅತೀ ಕಂಫರ್ಟ್ ಭಾವ ನಿಮ್ಮೊಂದಿಗೆ ಅನುಭವಕ್ಕೆ ಬರುತ್ತೆ. ನೀವು ಈಗಿತ್ತಿರುವ ಬೆಂಬಲವನ್ನು ಯಾವುದೇ ಸ್ಥಿತಿಯಲ್ಲಿ ಮುಂದುವರಿಸಿ ಅಂತ ನಿಮ್ಮಲ್ಲಿ ಬೇಡಿಕೆ ಇಡಕ್ಕೆ ಬಂದೆ. ಆಗ ನನ್ನ ಆತ್ಮಸ್ಥೈರ್ಯ ಹೆಚ್ಚತ್ತೆ ಅಂದಿದ್ಲು ಶುಭ. ತನ್ನೆದುರು ಕುಳಿತ ಮಗಳ ಮುಖವನ್ನೇ ನೋಡ್ತಾ ಇದ್ದ ಮಾದೇಶ ಮನದಲ್ಲೇ ಅಂದ್ಕೊಂಡ, ಎಷ್ಟೊಂದು ಅರ್ಥಪೂರ್ಣವಾಗಿ ಮಾತಾಡ್ತಾಳೆ ಇವಳು, ನನ್ನ ಮಗಳು. ಇವಳಲ್ಲಿ ಉತ್ತಮ ಸಂಸ್ಕಾರ ತುಂಬಿ ಸಾಕಿರುವ ಇವಳ ತಂದೆ ತಾಯಿಯರಿಗೆ ನಿಜಕ್ಕೂ ಕೈ ಎತ್ತಿ ಮುಗಿಬೇಕು. ಇವಳು ಜನಗಳ ಬಗೆಗೆ, ವ್ಯವಸ್ಥೆಯ ಬಗೆಗೆ ಎಲ್ಲ ಹೇಳ್ತಾ ಇರುವಾಗ ನನಗೇ ಹೇಳ್ತಾ ಇದ್ದಾಳೇನೋ ಅನಿಸುತ್ತೆ. ನಾನು ವ್ಯವಸ್ಥೆಗೆ ಹೆದರಿ ಓಡಿ ಹೋಗೋದಿಲ್ಲ, ಸೋಲೊಪ್ಪಿಕೊಳ್ಳೋದಿಲ್ಲ ಅಂತ ಆತ್ಮವಿಶ್ವಾಸದಿಂದ ಹೇಳ್ತಾಳೆ. ಪ್ರತಿ ಮನುಷ್ಯನಿಗೂ ಇರಬೇಕಾದದ್ದೇ ಈ ಆತ್ಮಸ್ಥೈರ್ಯ. ಇವಳ ಈಗಿನ ಧೈರ್ಯ ಆವತ್ತು ನನಗಿದ್ದಿದ್ರೆ ಯಶೋಧ ಉಳಿತಾ ಇದ್ಲೋ ಏನೋ. ಇವಳು ನನ್ನ ಮಗಳಾಗಿ ಇರ್ತಾ ಇದ್ಲು. ಆಗ ಇವಳನ್ನು ಧೈರ್ಯವಾಗಿ ನಾನು ಎದೆಗಪ್ಪಿಕೊಂಡು ಸಂತೋಷ ಪಡಬಹುದಾಗಿತ್ತು. ಇವಳಲ್ಲಿ ಈ ಸಂಸ್ಕಾರ ತುಂಬಿ ಸಾಕಿದವರನ್ನೊಮ್ಮೆ ನೋಡಬೇಕು, ಅವರಿಗೆ ಕೈ ಎತ್ತಿ ಮುಗಿಬೇಕು. ಇಷ್ಟನ್ನು ಮನದಲ್ಲೇ ನಿರ್ಧರಿಸಿಕೊಂಡರು ಮಾದೇಶ. ಶುಭಳಿಗೆ ಹೇಳಿದ್ರು ಮಾದೇಶ, ನೀನು ಎಂದೂ ಈ ಊರು ಬಿಟ್ಟು ಹೋಗಬೇಕಾಗಿಲ್ಲ. ನಿನಗೆ ಬೆಂಬಲ ಕೊಡೋಕ್ಕೆ ನಾನು ಯಾವುದೇ ಪರಿಸ್ಥಿತಿಯಲ್ಲೂ ಸಿದ್ಧವಾಗಿರ್ತೀನಿ. ನೀನು ಮಾತ್ರ ಒಂಟಿಯಾಗಿ ಯಾವುದೇ ಕೆಲಸಕ್ಕೆ ಮುಂದಾಗಬಾರ್ದು. ನೀನು ಮಾಡೋ ಪ್ರತಿ ಕೆಲಸವನ್ನು ನನಗೆ ಇಲ್ಲವೇ ನಿಮ್ಮ ಮಾವ ಶಂಕರ್ ನಾರಾಯಣ್ಗೆ ಇಲ್ಲವೇ ನಿಮ್ಮ ದೊಡ್ಡಪ್ಪನವ್ರಿಗೆ ತಿಳಿಸಿರಬೇಕು. ನಿನಗೆ ಎದುರಾಗಿರೋ ಎಲ್ಲರನ್ನೂ ನಾನು ಸರಿ ಮಾಡ್ತೀನಿ. ರೇವಣ್ಣನವರು ಎಲ್ಲ ಹಳ್ಳಿಗಳ ಜನರೊಡನೆ ಮಾತಾಡೋಕ್ಕೆ ಬರ್ತಾರೆ. ಆವತ್ತಿಗೆ ಎಲ್ಲರನ್ನೂ ಒಟ್ಟು ಸೇರಿಸಿ ಸಾಧ್ಯವಾದಷ್ಟು ಪರಿಹರಿಸೋಣ. ಕೆಲವರಿಗೆ ಅಧಿಕಾರ, ಕೆಲವರಿಗೆ ಹಣ, ಕೆಲವರಿಗೆ ಸೌಲಭ್ಯ ಕೊಟ್ಟರೆ ಯಾವುದೇ ಪರಿಸ್ಥಿತಿಯನ್ನು ಸಹಕರಿಸ್ಕೊಂಡು ಹೋಗ್ತಾರೆ. ನಾವು ಯಾರಿಗೆ ಯಾವ್ದು ಬೇಕು ಅಂತ ಸ್ವಲ್ಪ ಎಚ್ಚರ ವಹಿಸಿ ಅವರಿಗೆ ಅದು ದೊರಕುವಂತೆ ಮಾಡಿದ್ರೆ ಈ ಎಲ್ಲ ಕೆಲಸಗಳು ಸುಲಭ ಆಗುತ್ತೆ. ಮಂಜೇಶ ಜಾತಿ ಬಗೆಗೆ ಮಾತಾಡದಂತೆ ಮಾಡುವ ಉಪಾಯ ಈಗ ನನಗೆ ಗೊತ್ತಿದೆ. ನಮ್ಮಣ್ಣಂಗೆ ಅಧಿಕಾರ ಬೇಕು, ಮಾದೇಗೌಡರು ಮಿಕ್ಕ ಕೆಲ ನಾಯಕರಿಗೆ ಹೆಸರು ಬೇಕು. ನಿನ್ನ ಎಲ್ಲ ಪ್ರಯತ್ನಗಳೂ ಸರಿಯಾದ ದಿಕ್ಕಲ್ಲೇ ಸಾಗಿದೆ. ಯುವಕರಲ್ಲಿ ಜಾಗೃತಿ ಮೂಡಿದೆ. ಅದನ್ನು ಈಗ ಉಪಯೋಗಿಸ್ಕೋಬೇಕು ಅಷ್ಟೆ. ನಾನಿರೋವರೆಗೂ ನೀನು ಧೈರ್ಯವಾಗಿ ನಿನ್ನ ಗುರಿ ಕಡೆ ಸಾಗ್ತಾ ಇರು ಮತ್ತು ನಿನ್ನ ಗುರಿಯನ್ನು ಮುಟ್ಟು. ನಾನಿರುವೆ ಅನ್ನೋ ಅಭಯ ನೀಡಿ ಮಾದೇಶ ಶುಭಳನ್ನು ಕಳಿಸಿಕೊಟ್ಟಿದ್ರು.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.